ಬಳ್ಳಾರಿಯಲ್ಲಿ ಸರಣಿ ಬಾಣಂತಿಯರ ಸಾವು ಪ್ರಕರಣ ಸೇರಿದಂತೆ ಮಹಿಳೆಯರಿಗೆ ರಕ್ಷಣೆ ಕೊಡದ ರಾಜ್ಯ ಸರ್ಕಾರದ ವಿರುದ್ಧ ಡಿಸೆಂಬರ್ ಹದಿನಾರರಂದು ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದು ಅಂತ ರಾಜ್ಯ ಮಹಿಳಾ ಮೋರ್ಚಾ ಉಪಾಧ್ಯಕ್ಷೆ ಶಾಂಭವಿ ಅಶ್ವಥಾಪುರ ಅವರು ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ರು.
ಆ, ಈಗ ಮೊನ್ನೆ ನಡೆದಂತಹ ಬಳ್ಳಾರಿಯಲ್ಲಿ ಆ, ಸರಣಿಯ ಬಾಣಂತಿಯರ ಸಾವಾಯಿತು. ಸುಮಾರು ಐವತ್ತೆರಡು ಆ, ಅವತ್ತು ಒಂದ್ ದಿನದಲ್ಲಿ ಡಿಲಿವರಿ ಆದ್ರೆ ಸುಮಾರು ಏಳು ಜನ ಇವತ್ತು ಆ, ಮಹಿಳೆಯರು ಬಾಣಂತಿಯರು ಇವತ್ತು ಆ, ಸಾವನ್ನ ಅಪ್ಪಿದ್ದಾರೆ. ಹಾಗೆ ನಾವು ಇಲ್ಲಿ ಬೆಳಗಾವಲ್ಲಿ ನೋಡ್ಬೇಕು ಅಂತಂದ್ರೆ ನಾವು ಸುಮಾರು ಈಗ ಎಂಟು ದಿನದಿಂದ ಆ, ಒಂದು ಆರು ತಿಂಗಳದ ರಿಪೋರ್ಟ್ ತೋರಿಸ್ಕೊ ತರಿಸ್ಕೊಂಡಾಗ ಎಂಟು ಬಾಣಂತಿಯರು ಮತ್ತೆ ಶಿಶು ಮರಣವು ಒಂದು ನೂರ ಎಂಬತ್ತೆಂಟು ಶಿಶು ಮರಣ ಆಗಿದೆ. ಇಡೀ ರಾಜ್ಯಾದ್ಯಂತ ಸುಮಾರು ಆ, ಎಪ್ಪತ್ತೈದು ಬಾಣಂತಿಯರು ಮತ್ತೆ ಮುನ್ನೂರ ಇಪ್ಪತ್ತೆರಡು ಶಿಶು ಮರಣಗಳು ಆಗಿದಾವು. ಹೀಗಾಗಿ ಈ ಸುರಕ್ಷತೆಯ ಮತ್ತು ಸಾಕಷ್ಟು ಮಹಿಳೆಯರಿಗೆ ಈ ಸರ್ಕಾರದಲ್ಲಿ ಸುರಕ್ಷತೆ ಇಲ್ಲ. ನಾವು ಇಡೀ ರಾಜ್ಯದ ಮಹಿಳೆಯರು ಇವತ್ತು ಅವತ್ತು ಸೋಮವಾರ ದಿನ ಇಲ್ಲಿ ನಾವು ಮಾಲಿನಿ ಸಿಟಿ ಯಡಿಯೂರಪ್ಪ ಮಾರ್ಗದೊಳಗೆ ಸೇರಿ ಸುವರ್ಣಸೌಧವನ್ನ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮವನ್ನ ಎಲ್ಲರೂ ಇವತ್ತು ನಮ್ಮ ಆ ಸುಭಾಷ್ ಪಾಟೀಲ್ ನಮ್ಮ ಅಧ್ಯಕ್ಷರಿದ್ದಾರೆ. ನಮ್ಮ ಇಲ್ಲ ಎರಡು ಜಿಲ್ಲಾದು ಮಹಿಳಾ ಮೋರ್ಚಾ ಈ ಬೆಳಗಾವಿ ಗ್ರಾಮಾಂತರ ಮತ್ತು ಬೆಳಗಾವಿ ಸಿಟಿಯ ಅವರು ಅಧ್ಯಕ್ಷರಿದ್ದಾರೆ. ನಮ್ಮ ಇಲ್ಲಿ ನಮ್ಮ ರಾ- ಮಹಿಳಾ ಮೋರ್ಚಾ ರಾಜ್ಯ ಪದಾಧಿಕಾರಿಗಳಿದ್ದಾರೆ, ಸೀನಿಯರ್ಸ್ ಎಲ್ಲ ನಾವು ಮುಖಂಡರ ಹತ್ರ, ಜೊಲ್ಲೆ ಮೇಡಮ್ ಎಲ್ಲ ಮುಖಂಡರ ಹತ್ರ ಬೃಹತ್ ಪ್ರತಿಭಟನೆ ಪ್ರತಿಭಟನೆಯನ್ನ ನಾವು ಹಮ್ಮಿಕೊತಾ ಇದ್ದೀವಿ.
ಶಕ್ತಿ ಯೋಜನೆ ಜಾರಿಯಾದಾಗಿನಿಂದ ಸಾಕಷ್ಟು ಸಾವು ನೋವಾಗಿದೆ. ಗೃಹಲಕ್ಷ್ಮಿ ಹಣ ಕೊಡುವ ಸರ್ಕಾರ ಬಿಪಿಎಲ್ ಕಾರ್ಡ್ ರದ್ದು ಮಾಡಿ ಗೊಂದಲ ಮಾಡಿದೆ. ಇದನ್ನ ವಿರೋಧಿಸಿ ನಾವು ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋ ನಿರ್ಧಾರ ಮಾಡಲಾಗಿದೆ ಅಂತ ತಿಳಿಸಿದ್ರು. ಈ ಪ್ರತಿಭಟನೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಬಿಜೆಪಿಯ ಇನ್ನಿತರ ನಾಯಕರ ಸೂಚನೆಯ ಮೇರೆಗೆ ನಡೆಸಲಾಗ್ತಾ ಇದೆ ಎಂದರು. ವಿನೋದ್ ಕೋಲ್ಕಾರ್, K N N Kannada, Belagavi.